ನಮ್ಮ ರಾಜ್ಯಕ್ಕೆ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ರಾಮನಗರಕ್ಕೆ ರಾಮನಗರದ ಬೆಟ್ಟೆ ಗುಡ್ಡಗಳಿಗೆ ಒಂದು ವಿಶೇಷವಾದಂತಹ ಗೌರವ ಹೆಸರು ಅಭಿಮಾನಿ ಚಿತ್ರಪಟ್ಟದಲ್ಲಿ ತಂದುಕೊಟ್ಟಿದ್ದು ನಮಗೆಲ್ಲ ಕೂಡ ಇನ್ನ ಬೇಡ ಆ ತ್ಯಾಗ ಹೋರಾಟ ಕೂಡ ಹಚ್ಚಿದೆ ಒಳ್ಳೆ ಅವರ ಜೀವನ ಉದ್ದಕ್ಕೂ ಕೂಡ ಅವರ ಚಿತ್ರರಂಗದ ಲೋಕದಲ್ಲಿ ತಂದೆ ಆದಂತಹ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟು ಕೆಲವು ದಿನದಿಂದ ಅವರು ಹೇಳ್ತಾ ಇದ್ದರು ನಾನು ಕೆಲವು ಬಾರಿ ಅವು ಕಾರ್ಯಕ್ರಮಗಳಲ್ಲಿ ಭೇಟಿ ಮಾಡಿದ್ದವು ನಮ್ಮ ಕಡೆ ಬಟ್ ಅವ್ರದ್ದು ಇದು ಅನೇಕ ಮಾತನಾಡಿದ ಕೆಲಸ ಎಲ್ಲ ಕೂಡ ನಾನು ಭಾಗವಹಿಸಿದ್ದೇನೆ ನನ್ನ ವೈಯಕ್ತಿಕವಾಗಿ ಮತ್ತು ಸರ್ಕಾರಿಕವಾಗಿ ಅವರ ಆತ್ಮಕ್ಕೆ ಶಾಂತಿಸಿದೆ ಬಹಳ ದೊಡ್ಡ ಅಭಿಮಾನ ಬಳಗ ಅವ್ರದಿದೆ ಅವರೆಲ್ಲರೂ ಕೂಡ ಹಾಕೊಂಡಂತ ಒಂದು ಸಂದರ್ಭದಲ್ಲಿ ಶಕ್ತಿ ಸಿಕ್ಕೇನೆ ನಾನು ಹೋದಂತೇ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ ಸಿ ಯಾರು ಮೊನ್ನೆ ತಾನೇ ಡೆಲ್ಲಿಗೆ ಹೋಗಿ ಭೇಟಿ ಮಾಡ್ತಾ ಪದೇ ಪದೇ ಭೇಟಿ ಮಾಡೋದು ನೀವು ಬಾಗ್ಲಲ್ಲೇ ಅಪ್ಪ ಅವ್ರ ಬಾಗ್ಲಲ್ಲಿ ಓಡಾಡಕ್ಕೂ ಬಿಡದೆ ನನಗೂ ಓಡಾಡೋಕ್ಕೂ ಬಿಡದೆ ಹಾಕೊಂಡು ಕೂತಿದ್ದೀರ ಡಿ ಕೆ ಬಂದರು ಡಿ ಕೆ ಹೋದರು ಕಾಫಿ ಕೊಡೋದು ತಿಂಡಿ ತಿಳ್ಸೋದು ನಲ್ವತ್ತು ನಿಮಿಟ ಮಾತಾಡೋದು ಐವತ್ತು ನಿಮಿಷ ಮಾತಾಡೋದು ಅಂತ ಸುಮ್ಮನೆ ನೀವು ಒಬ್ಬ ಎಲ್ಲರಿಗೂ ಟೆನ್ಷನ್ ಕೊಡ್ತಾರೆ ನಿಮ್ಮದೇ ಜಾಸ್ತಿ ಟೆನ್ಷನ್ ಆಗಿದೆ ಎಲ್ಲರಿಗೂ ನಮ್ಗೆ ಟೆನ್ಷನ್ ಇಲ್ಲ ನೀವೇ ಟೆನ್ಷನ್ ಎಲ್ಲರಿಗೂ ಮಾಡ್ತೇವೆ ಆ ಸಂದರ್ಭ ಇತ್ತು ಅಂತಂದ್ರೆ ನಾನು ಹೋಗಿ ಒಬ್ಬ ಭೇಟಿ ಮಾಡೇ ಮಾಡ್ತೀನಿ ಅವರು ಡೈಲಿಗಾರು ಏನಾದರೂ ಹೇಗಿದೆ ಕೇಳ ಕೇಳ್ತೀನಿ ನಾನು ನಾನು ಒಮ್ಮೆ ಆ ತೊಂದರೆ ಕೊಡುತ್ತೇನೆ ಮಂತ್ರಿ ಆಗ್ಬೇಕು ಅಂತ ಎಲ್ಲರಿಗೂ ಆಸೆ ಇರ್ತದೆ ತಪ್ಪೇನಿದೆ ಹೋಗ್ತಾರೆ ನಾವ್ಯಾರಿಗೆ ಬೇಡ ಇದೆ ಮುಖ್ಯಮಂತ್ರಿ ಹೇಳಿದ್ರೆ ನಾವ್ಯಾರಿಗೆ ನಾವು ಡೆಲ್ಲಿಗೆ ನಾವು ಬೇಡ ಅಂತ ಅಂತಂದ್ರೆ ಒಂದು ದೇವಸ್ಥಾನಕ್ಕೆ ಬಂದ ಅವರು ಭವಿಷ್ಯ ನಿರ್ಮಾಣ ಮಾಡ್ಬೇಕು ಹೋಗ್ತಾರೆ ತಪ್ಪೇನಿದೆ ಶಿಸ್ತು ಉಲ್ಲಂಘನೆ ಆಗ್ತಿದೆ ಯಾರಾದ್ರೂ ಹೇಳಿಕೆ ಪಕ್ಷದ ವಿರುದ್ಧ ಹೇಳಿಕೆ ಮಾಡಿ ಡಿನ್ನರ್ಗಳು ಮಾಡಿ ಆ ತರ ಏನಾದ್ರು ಸಂದರ್ಭ ಮಾಡಿ ಬಂದಿತ್ತು ಬಾತ್ರೂಮ್ ಒಂದು ಪಾರ್ಟಿ ವಿರುದ್ಧ ಹೋಗ್ಬೋದ್ರೆ ಬರ್ತದೆ ನಾನು ಏನ್ ಬರ್ತದೆ ಅವ್ರ ಯಾರೋ ನನಗೆ ನನಗಿದ್ದಾರೆ ಮಾಡಿದ್ದಾರೆ ಎಕ್ಸ್ಪ್ಯಾನ್ಷನ್ ಮಾಡ್ತೀವಿ ಅಂತ ಅವ್ರು ಹೋಗಿದ್ದಾರೆ ಒಂದು ಚಾನ್ಸ್ ಇತ್ತು ಸಂಜೆ ಅವರು ನಿನ್ನೆ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ ಹೇಳಿದಕ್ಕೆ ಜೆಡಿಎಸ್ ಎಸ್ ಮತ್ತೆ ಬಿಜೆಪಿಯವರು ವ್ಯಂಗ್ಯ ಮಾಡಿದ್ದಾರೆ ಅದು ರಬ್ಬರ್ ಸ್ಟಾಂಪ್ ಅಧ್ಯಕ್ಷರು ಅಂತ ಹಾಗೆ ಅವರು ಹೈಕಮಾಂಡ್ ಅಂತಂದರೆ ಒಂದು ಇದೆ ಇರ್ತಾರೆ ಏಕಾಏಕಿ ಈಗ ನಾನು ನಾನು ಪಕ್ಷದ ಅಧ್ಯಕ್ಷೆ ಏಕಾಏಕಿ ನಾನು ತೀರ್ಮಾನ ಮಾಡೋಕೆ ಈಗ ನನಗೆ ನಾಲ್ಕು ಹೆಸರು ಕಳಿಸ್ಬೇಕಾಯಿತು ನಾನು ಏಕಾಏಕಿ ನಾನು ಒಬ್ಬನೇ ಅಧ್ಯಕ್ಷ ಅಂತ ನಾನು ಒಬ್ಬನೇ ತೀರ್ಮಾನ ಹೋಗ್ತೇನೆ ನಾನು ಸಿದ್ದರಾಮಯ್ಯ ಕೇಳಿದ್ದೀನಿ ಡಿಸ್ಟ್ರಿಕ್ಟ್ ಮಿನಿಸ್ಟಿಟ್ ಕೇಳಿದ್ದೀನಿ ಡಿಸ್ಟ್ರಿಕ್ ಪ್ರೆಸಿಡೆಂಟ್ ಕೇಳಿದ್ದೀನಿ ಕ್ಯಾಂಡಿಡೇಟ್ಗಳನ್ನೆಲ್ಲ ಕಳೆದು ಮಾತಾಡಿದ್ದೀನಿ ಮಾತಾಡ್ಬಿಟ್ಟು ಹೇಳ್ಬಿಟ್ಟು ನನಗೆ ನನ್ನದೇ ಅಂಥ ಅಭಿಪ್ರಾಯನ ಈ ಜನ ಅರ್ಜಿ ಹಾಕವರೆ ಇಲ್ಲಿ ನನ್ನ ಅಭಿಪ್ರಾಯ ಹೆಂಗಿದೆ ಇಂಥವ್ರ ಮಂತ್ರಿಗಳ ಅಭಿಪ್ರಾಯ ಹೇಗಿದೆ ಪಕ್ಷದ ಅಧ್ಯಕ್ಷ ಹಿಂಗೆ ಅಭಿಪ್ರಾಯ ಇದೆ ಅವ್ರ ಬ್ಯಾಕ್ ಗ್ರೌಂಡ್ ಹೇಗಿದೆ ಅಂತ ಹೇಳಿ ನಾನು ಕಳ್ಸಿಕೊಡ್ತೀನಿ ಸೊ ಆ ದಾಟಿದ ಅವ್ರು ಹೇಳ್ತಾರೆ ಈಗ ಕಂಪ್ನಿ ಅಂತ ಎಲೆಕ್ಷನ್ ಕಮಿಷನ್ ಅಂತ ಕೂತ್ಕೊಂಡ ಮೇಲೆ ಒಬ್ರು ಕೂತ್ಕೊಂಡು ಮಾಡ್ತಾರ ಹತ್ತಾರು ಜನ ಅದು ಕಮಿಟಿ ಮೆಂಬರ್ಸ್ ಎಲ್ಲ ಇರ್ತಾರೆ ಸೊ ಸಿದ್ದರಾಮಯ್ಯ ಸೇಸ್ ದಟ್ ವಾಟ್ ಅವರ್ ದ ಹೈ ಕಮಾಂಡ್ ಸೇಸ್ ಯು ವಿಲ್ ಫಾಲೋ ಅಂಡ್ ಸ್ಟೇ ಬ್ಯಾಕ್ ಫಾರ್ ಆಫ್ ಅಂಡ್ ಹಾಫ್ ಇಯರ್ಸ್ ಬ್ಯಾಕ್ ಅವರ್ ಎಲ್ಸ್ ಇಟ್ ಇಲ್ ಕೇಳಿ ಒಡಿಯಾಡಿಸಿ ಅಂದ್ರೆ We all yeah, have to I respect think. whatever the honorable chief minister is telling. We have to respect. We all have to respect the high command. There is nothing wrong. We are not, in any way I have not said any day that they will not stay for a, five years or the where I have said they are not said. None of us have spoken on that issue. You media is unnecessarily creating all this confusion. There is no confusion in me at all. ಎನಿಥಿಂಗ್ ಇಸ್ ಇಟ್ ಇಸ್ ಬಿಟ್ವೀನ್ ಮೀ ಅಂಡ್ ದಿ ಪಾರ್ಟಿ ಹೈಕಮಾಂಡ್ ಎನಿಥಿಂಗ್ ಇಸ್ ಆನ್ ಟು ನಥಿಂಗ್ ರೂಮ್ ಬಿಜೆಪಿಯವರು ಬಿಜೆಪಿಯವರು ಕುದುರೆ ವ್ಯಾಪಾರ ಬಿಜೆಪಿ ಕುದುರೆ ವ್ಯಾಪಾರ ಮಾಡಿ ರೂಢಿ ಅವರು ಪಿತಾಮಹ ಬಿಜೆಪಿ ಕುದುರೆ ವ್ಯಾಪಾರದ ಪಿತಾಮಹ ಬಿಜೆಪಿಯವರು ಪಾಪ ಅದಕ್ಕೆ ದಡದವರು ಬಲಿಯಾದರು ಈಗ ಅವರು ಇಕ್ಕಟ್ಟನ್ನು ದಡದವ್ರು ತಗಲಾಕಬಿಟ್ಟಿದ್ದಾರೆ ಸೊ ಹಿಂದೆ ಅವ್ರ ಸರ್ಕಾರ ಹೋಗಿದ್ರು ನಾವೇ ಹೇಳಿದ್ವಿ ಅಸೆಂಬ್ಲೆಲ್ಲ ಬೇಕಾದಷ್ಟು ಹೇಳಿದ್ವಿ ಎಲ್ಲ ಪೋಸ್ಟ್ಗಳು ಎಷ್ಟೆಷ್ಟು ಇದು ಇತ್ತು ಅಂತ ಅಂದ್ಬಿಟ್ಟು ಹೋಟ್ಲ್ ಥರ ಚಟ್ನಿ ಇಷ್ಟು ದೋಸೆ ಇಷ್ಟು ಇಡ್ಲಿ ಇಷ್ಟು ಅದರ ದೋಸೆ ಎಲ್ಲರಿಗೂ ಹಾಕಿಬಿಟ್ಟಿದ್ವಿ ಆಪರೇಷನ್ ಆಪರೇಷನ್ ಸರ್ ಸರ್ ಕನ್ನಡದ ಸಿ ಎಮ್ ಅವರು ಹೇಳಿರೋದಕ್ಕೆ ಕನ್ನಡದ ನೋಡ್ತಾ ಮುಖ್ಯಮಂತ್ರಿ ಏನು ಹೇಳಿದ್ದಾರೆ ಅವ್ರು ನಾವು ಸಂಪೂರ್ಣವಾಗಿ ಹೋಗ್ತೇವೆ ನಾವು ಯಾರಿಗೂ ತಗರಾಲ ಏನಿಲ್ಲ ಅಂತಂದರೆ ಅವ್ರಿಗೇನು ನಾವು ಯಾರು ಅವರು ಕಣ್ಣರು ಮತ್ತೊಂದು ಬಗ್ಗೆ ನಾವು ಮಾತಾಡಿಲ್ಲ ಅವ್ರಿಗೇನು ಗೌರವ ಕೊಡಬೇಕು ಪಕ್ಷಕ್ಕೆ ಒಂದು ದೊಡ್ಡ ಆಸ್ತಿ ಅವರು ಎಲ್ಲರೂ ಸೇರಿ ಒಟ್ಟಿಗೆ ಅವ್ರ ಮಾರ್ಗದರ್ಶನ ಕೆಲಸ ಮಾಡ್ತಾರೆ